ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನೈಋತ್ಯದ ಭಾಗದ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ಇವತ್ತು ಸಹ ಆ ಭಾಗದ ಬಗ್ಗೆ, ಯಜಮಾನರ ಕೊಠಡಿಯ ಬಗ್ಗೆ ಇನ್ನಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತಾ ಇದೆ. ಈ ನೈಋತ್ಯದ ಕೊಠಡಿಯಲ್ಲಿ ವಾರ್ಡ್ರೋಬನ್ನು ಅಳವಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ನೈಋತ್ಯ ಪಶ್ಚಿಮ ಅಥವಾ ನೈಋತ್ಯ ವಾಯುವ್ಯವಾದ ಭಾಗದವರೆಗೂ ವಾರ್ಡ್ರೋಬನ್ನು ಮಾಡಲಿಕ್ಕೆ ಅವಕಾಶ ಇದೆ. ಒಂದು ವೇಳೆ ಪಶ್ಚಿಮ ವಾಯುವ್ಯದ ಎಂಡಿಂಗ್ನಲ್ಲಿ ಖಾಲಿ ಸ್ಥಳ ಬೇಕಾದರೂ ಬಿಡ್ಬೋದು, ಅಥವಾ ದಕ್ಷಿಣ ಆಗ್ನೇಯದ ಕಡೆ, ಅಂದರೆ ನೈಋತ್ಯ ದಕ್ಷಿಣ ಆಗ್ನೇಯದ ಕಡೆಯೂ ಸಹ ವಾರ್ಡ್ರೋಬನ್ನು ಅಳವಡಿಕೆ ಮಾಡ್ಕೋಬೋದು. ಇಲ್ಲಿ ಒಂದು ವೇಳೆ ಈ ಕೊಠಡಿಯಲ್ಲಿ ಕಪಾಟು ಅಥವಾ ಬೀರು ಅಂತ ಏನಿಡ್ತೀರೋ ಅದನ್ನು ಇಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ನೈಋತ್ಯ ಭಾಗದಲ್ಲಿ ಆ ಬೀರಿನ ಅಥವಾ ಕಪಾಟಿನ ಮುಖ ಏನಿದೆ ಅದು ಪೂರ್ವಕ್ಕೆ ಓಪನ್ ಆಗುವ ಹಾಗೆ ಅಥವಾ ಉತ್ತರಕ್ಕೆ ಓಪನ್ ಆಗುವ ರೀತಿಯಲ್ಲಿ ಇಟ್ಕೊಂಬುದು ಬಹಳ ಉತ್ತಮ. ಇಲ್ಲಿ ಈ ಕೊಠಡಿಯಲ್ಲಿ ಮುಖ್ಯ ಬಾಗಿಲನ್ನು ಅಳವಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅಡಿಗೆ ಮನೆ ಪೂರ್ವ ಈಶಾನ್ಯಕ್ಕೆ ಬೇಕಾದರೂ ಅಡಿಗೆ ಮನೆಯಿಂದ ಎಂಟ್ರಿ ಆಗುವ ಹಾಗೆ ಬಾಗಿಲನ್ನು ತೆಗಿಬೋದು, ಅಥವಾ ಉತ್ತರ ಈಶಾನ್ಯದ ಉಚ್ಚ ಸ್ಥಾನದಲ್ಲೂ ಸಹ ಬಾಗಿಲನ್ನು ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಇರ್ತದೆ. ಯಾವ ರೀತಿಯೂ ಬೇಕೋ, ನಿಮಗೆ ಯಾವ ರೀತಿಯ ಅನುಕೂಲಗಳಿದೆಯೋ ಆ ರೀತಿಯಲ್ಲಿ ಕೊಠಡಿಯಲ್ಲಿ ವ್ಯವಸ್ಥೆ ಮಾಡ್ಕೊ. ಇನ್ನು ಪಶ್ಚಿಮ ದಿಕ್ಕಿನ ಕಡೆ ಬಂದಾಗ ಇದು ಪೂರ್ವ ದಿಕ್ಕಿಗಿಂತ ಎತ್ತರವಾಗಿರಬೇಕು, ನೈಋತ್ಯ ದಿಕ್ಕಿಗಿಂತ ತಗ್ಗಾಗಿ ಇರಬೇಕಾಗ್ತದೆ. ವಿಶೇಷವಾಗಿ ಪಶ್ಚಿಮ ದಿಕ್ಕು ದೋಷಪ್ರದ ಆದಾಗ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ, ಆರೋಪಗಳು ಬರ್ತವೆ, ಅಪವಾದಗಳು ಬರ್ತವೆ. ಒಂದು ವೇಳೆ ಪಶ್ಚಿಮ ನೈಋತ್ಯಕ್ಕೆ ಬಾಗಿಲನ್ನು ಇಟ್ಕೊಂಡಂತಹ ಸಂದರ್ಭದಲ್ಲಿ ಆ ಮನೆಯಿಂದ ಎಷ್ಟೇ ದುಡಿದ್ರೂ ದುಡಿಮೆ ಕೈ ಎತ್ತೋದಿಲ್ಲ, ಮನಸ್ಸಿಗೆ ವಿಪರೀತವಾದಂಥ ಟೆನ್ಷನ್ಗಳು ಉಂಟಾಗ್ತವೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಪಶ್ಚಿಮ ನೈಋತ್ಯಕ್ಕೆ ಬಾಗಿಲಿಟ್ಕೊಂಬೋದಾಗಲಿ ಅಥವಾ ದಕ್ಷಿಣ ನೈಋತ್ಯದಲ್ಲಿ ಮುಖ್ಯ ಬಾಗಿಲನ್ನು ಇಟ್ಕೊಂಬೋದಾಗಲಿ ಅಷ್ಟೊಂದು ಶುಭಪ್ರದ ಅಲ್ಲ. ಸಾಧ್ಯ ಆದರೆ ಅವಶ್ಯಕತೆ ಇದ್ದಲ್ಲಿ ಪಶ್ಚಿಮ ವಾಯುವ್ಯದಲ್ಲಿ ಮುಖ್ಯ ಬಾಗಿಲನ್ನು ಇಟ್ಕೋಬೋದು, ಇದು ಉಚ್ಚ ಸ್ಥಾನ ಆಗ್ತದೆ. ಈ ಪಶ್ಚಿಮ ಭಾಗವೂ ಅಷ್ಟೇ ಸ್ವಲ್ಪ ಮಟ್ಟಿಗೆ ನೈಋತ್ಯಕ್ಕಿಂತ ಎತ್ತರ ಆಗಿದ್ದಷ್ಟು ಶುಭಪ್ರದವಾಗಿರ್ತದೆ. ಈ ಕೊಠಡಿಯಲ್ಲೂ ಸಹ ಬೆಡ್ರೂಮ್ ಮಾಡ್ಕೋಬೋದು ಅಥವಾ ಬಾತ್ರೂಮ್ ಕಾಮನ್ ಬಾತ್ರೂಮ್ ಅಂದರೆ ಮನೆಯವರೆಲ್ಲರೂ ಬಳಕೆ ಮಾಡುವಂತೆ ಕಾಮನ್ ಬಾತ್ರೂಮ್ಗಳನ್ನು ಮಾಡ್ಕೋಬೋದು, ಸ್ನಾನಗೃಹವನ್ನು ಮಾಡ್ಕೋಬೋದು, ಶೌಚಾಲಯವನ್ನು ಸಹ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇಲ್ಲಿ ಈ ಮನೆಯ ಕೊಠಡಿಗಳು ಸಾಧ್ಯ ಆದರೆ ಪೂರ್ವ ಅಂದರೆ ಮುಖ್ಯ ಬಾಗಿಲನ್ನು ಏನು ಅಳವಡಿಸ್ತೀರಾ ಈ ಬಾತ್ರೂಮ್ಗಳಿಗೆ ಪೂರ್ವಕ್ಕೆ ಅಥವಾ ದಕ್ಷಿಣಕ್ಕೆ ಬರೋ ಹಾಗೆ ವ್ಯವಸ್ಥೆಯನ್ನು ಮಾಡ್ಕೋಬೋದು. ಇಲ್ಲಿ ಈ ಬಾತ್ರೂಮ್ಗಳಿಗೆ ನಲ್ಲಿಗಳನ್ನು ಅಳವಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಉತ್ತರ ಅಥವಾ ಉತ್ತರ ಈಶಾನ್ಯ ಅಥವಾ ಪೂರ್ವದಲ್ಲಿ ಇದಕ್ಕೆ ಬಳಕೆ ಮಾಡ್ತಕ್ಕಂಥ ನೀರಿನ ನಲ್ಲಿಯ ವ್ಯವಸ್ಥೆ ಬರೋ ರೀತಿಯಲ್ಲಿ ಸಿದ್ಧತೆ ಮಾಡ್ಕೊಂಬೋದು ಬಹಳ ಉತ್ತಮ. ಹಾಗೆ ಈ ಬಾತ್ರೂಮ್ನಲ್ಲಿ ಸಾಧ್ಯ ಆದಷ್ಟು ಅಡುಗೆಗೆ ಬಳಸ್ತಕ್ಕಂಥ ಕಲ್ಲುಪ್ಪು ಅಂತ ನಾವೇನು ಹೇಳ್ತೀವೋ ಅದನ್ನು ಒಂದು ಬಟ್ಲಲ್ಲಿ ಹಾಕಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ವಾರಕ್ಕೊಮ್ಮೆ ಪ್ರೋಕ್ಷಣೆ ಮಾಡೋದ್ರಿಂದ ಈ ಬಾತ್ರೂಮಿನ ನೆಗೆಟಿವ್ ಏನಿರ್ತದೋ ಅದೆಲ್ಲ ಕ್ಲಿಯರ್ ಆಗ್ತದೆ. ಇಲ್ಲಿ ಎಲ್ಲ ಕೊಠಡಿಗಳಂತೆ ಈ ಕೊಠಡಿಗೂ ಸಹ ಪ್ರಾಧಾನ್ಯತೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಇನ್ನು ವಾಯುವ್ಯದ ದಿಕ್ಕಿಗೆ ಬಂದಾಗ ಸಹ ವಾಯುವ್ಯದಲ್ಲೂ ಸಹ ಬೆಡ್ರೂಮನ್ನು ಮಾಡ್ಕೋಬೋದು. ಇಲ್ಲಿ ಮಕ್ಕಳು ಸಹ ಮಲಗ್ಬೋದು ಅಥವಾ ಯಜಮಾನರು ಬಿಟ್ಟು ಬೇರೆ ಸದಸ್ಯರು ಯಾರು ಬೇಕಾದರೂ ಇಲ್ಲಿ ಮಲಗಲಿಕ್ಕೆ ಅವಕಾಶ ಇದೆ. ಇಲ್ಲಿ ಬಾಗಿಲಿಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ದಕ್ಷಿಣ ಆಗ್ನೇಯದ ಉಚ್ಚ ಸ್ಥಾನದಲ್ಲಿ ಬಾಗಿಲನ್ನು ಇಟ್ಕೋಬೋದು. ಅಂದರೆ ನೈಋತ್ಯದ ಯಜಮಾನರ ಕೊಠಡಿಗೆ ಆಪೋಸಿಟ್ ಆಗಿಯೂ ಬಾಗಿಲನ್ನು ಇಟ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ. ಅಥವಾ ಈ ವಾಯುವ್ಯದ ಭಾಗಗಳಲ್ಲಿ ಬೆಡ್ರೂಮನ್ನು ಬಿಟ್ಟು ಬಾತ್ರೂಮು ಅಥವಾ ಟಾಯ್ಲೆಟ್ ರೂಮ್ಗಳನ್ನು ಮಾಡ್ತಕ್ಕಂಥ ಅವಕಾಶ ಇದೆ, ಅವನ್ನು ಸಹ ಮಾಡ್ಕೊತಕ್ಕಂಥದ್ದು. ಇಲ್ಲಿ ಗಮನಿಸಬೇಕಾದಂಥ ಒಂದು ವಿಶೇಷ ವಿಚಾರ ಏನಂತಂದರೆ, ಯಾವುದೇ ಕಾರಣಕ್ಕೂ ಪೂರ್ವ ಈಶಾನ್ಯದಲ್ಲಿ ಬಾಗಿಲನ್ನು ಇಡಲಿಕ್ಕೆ ಹೋಗಬೇಡಿ. ದೇವರ ಮನೆ ಎದುರಿಗೆ ಶೌಚಾಲಯದ ಬಾತ್ರೂಮ್ಗಳು ಇರ್ತಕ್ಕಂಥದ್ದು ಉತ್ತಮ ಅಲ್ಲ, ಶುಭನೂ ಅಲ್ಲ. ಅದನ್ನು ಗಮನದಲ್ಲಿಟ್ಟುಕೊಂಡು ಇಲ್ಲಿ ಬೆಡ್ರೂಮ್ ಮಾಡ್ಕೊತಿರೋ ಅಥವಾ ಬಾತ್ರೂಮ್ ಟಾಯ್ಲೆಟ್ ಮಾಡ್ಕೊತಿರೋ ಯಾವ ರೀತಿಯಾದರೂ ಮಾಡಿಕೊಂಡು ಸಹ ಆದಷ್ಟು ದಕ್ಷಿಣ ಆಗ್ನೇಯದ ಕಡೆ ಬಾಗಿಲಿಟ್ಕೊತಕ್ಕಂಥದ್ದು ಬಹಳ ಸೂಕ್ತ. ವೀಕ್ಷಕರೇ, ಸರಿಯಾದ ಕ್ರಮದಲ್ಲಿ ವಾಸ್ತು ವಿಚಾರ ಆಗಲಿ, ಜ್ಯೋತಿಷಿಕ ವಿಚಾರಗಳಾಗಲಿ, ಒಳ್ಳೆಯ ಜ್ಯೋತಿಷ್ಯರಿಂದ ಮಾರ್ಗದರ್ಶನ ತೆಗೆದುಕೊಂಡು ಸರಿಯಾದ ಕ್ರಮದಲ್ಲಿ ಕಟ್ಕೊಳ್ಳಿ. ಮನೆ ಕಟ್ಟೋದು ಒಂದೇ ಸಲ, ಆದ್ದರಿಂದ ಉತ್ತಮ ಜ್ಯೋತಿಷ್ಯರನ್ನು ಸಂಪರ್ಕಿಸಿ ಸೂಕ್ತ ಮಾರ್ಗದರ್ಶನವನ್ನು ಪಡ್ಕೊಂಡು ಮನೆಯನ್ನು ಕಟ್ಕೊಳ್ಳಿ. ಇನ್ನಷ್ಟು ವಿಚಾರಗಳನ್ನು ಇನ್ನೊಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.